ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Mister son of farmer YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಪ್ರಜಾ ಪ್ರಜಾವಾಣಿ ಪತ್ರಿಕೆಯನ್ನು ನೋಡುವುದಾದರೆ, ಮಲೆನಾಡು ಜನರನ್ನು ಬೆಚ್ಚಿ ಬೀಳಿಸಿದ ಕೆ ಎಫ್ ಡಿ ಎಂಬ ಒಂದು ವೈರಸ್ ಶಿವಮೊಗ್ಗ ಜಿಲ್ಲೆಯ ಜನರಲ್ಲಿ ಆತಂಕವೂ ಆತಂಕ. ಈ ವೈರಸ್ ಅಂದಾಜಿನ ಪ್ರಕಾರ ಅಂದಾಜಿನ ಪ್ರಕಾರ ಸೈಬೇರಿಯಾ ದೇಶದಿಂದ ಬಂದಿದೆ ಎಂಬ ಸುಳಿವು ಸಿಕ್ಕಿದೆ. ತ್ರಿಪೀಠದ ಚುನಾವಣಾ ಸದಸ್ಯ ಚುನಾವಣಾ ಸದಸ್ಯರ ತ್ರಿಪೀಠದಲ್ಲಿ ಇನ್ನೂ ಕೇವಲ ಒಬ್ಬ ವ್ಯಕ್ತಿಗಳು ಉಳಿದಿದ್ದಾರೆ. ಅದರಿಂದ ಆದಷ್ಟು ಬೇಗ ಚುನಾವಣಾ ಆಯುಕ್ತರನ್ನು ಆಯ್ಕೆ ಮಾಡಬೇಕು. ಅದಾದ ನಂತರ ಚುನಾವಣೆ ನಡೆಸಬೇಕು. ಈ ಬಾರಿಯ ಟೆಸ್ಟ್ ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ಭಾರತಕ್ಕೆ ಭರ್ಜರಿ ಜಯ. ನೂರಿನ ಟೆಸ್ಟ್ ಆಡಿದ ಆರ್ ಅಶ್ವಿನ್ ಅವರಿಗೆ ಹೈದರ ಗೊಂಚಲು, ಆ್ಯಂಡರ್ಸನ್ ಅವರಿಗೆ ಏಳು ನೂರಿನ ಮೈಲುಗಲ್ಲು ತಲುಪಲಾಯಿತು. ಸರಣಿ ಶ್ರೇಷ್ಠ ಆಟಗಾರ ಬಂದುಬಿಟ್ಟು ಯಶಸ್ವಿ ಜೈಸ್ವಾಲ್ ಆದರೆ, ಪಂದ್ಯ ಶ್ರೇಷ್ಠ ಆಟಗಾರ ಕುಲ್ದೀಪ್ ಯಾದವ್ ಆಗಿದ್ದರು. ತುಂಬ ಅದ್ಭುತವಾಗಿ ಆಟವಾಡಿ ಟೆಸ್ಟ್ ಪಂದ್ಯವನ್ನು ಸಂಪೂರ್ಣವಾಗಿ ಜಯಗೊಳಿಸಲಾಗಿದೆ.